ಹಾಯ್ ಎಲ್ಲರಿಗೂ ನಮಸ್ಕಾರ, welcome back. ಇವತ್ತು ನಾನು ಟೊಮೊಟೊ ಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಆ್ಯಂಡ್ then very ಸಿಂಪಲಾಗಿ ಮಾಡೋದು, ಬೇಗ ಮಾಡ್ಬೋದು. ಬನ್ನಿ ನೋಡೋಣ ಏನೇನು ಬೇಕು ಅಂತ ಹೇಳಿ. ನಾನು ಒಂದು ಆರು ಟೊಮೊಟೊ ಕಾಯಿ ತೊಗೊಂಡಿದ್ದೀನಿ, ಹಾಗೆ ಎರಡು ಬದನೆಕಾಯಿ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಹಾಗೆ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕ ಈರುಳ್ಳಿ ತೊಗೊಂಡಿರೋದು, ಸೊ ಹಾಗಾಗಿ ಎರಡು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ. ಹಾಗೆ ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉಪ್ಪು, ಎಣ್ಣೆ ಇಷ್ಟಿದ್ರೆ ಸಾಕು ನಿಮಗೆ. ಆರಾಮಾಗಿ ವಿತಿನ್ ಫೈವ್ ಮಿನಿಟಲ್ಲಿ ಮಾಡಿಬಿಡ್ಬೋದು ಇದನ್ನು. ಬನ್ನಿ ನೋಡೋಣ ಹೇಗೆ ಹೇಗೆ ಮಾಡೋದು ಅಂತ ಹೇಳಿ. ಇವಾಗ ನೆಕ್ಸ್ಟು ನಾವೆಂತ ಮಾಡಬೇಕು ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಾವೊಂದು ಪಾತ್ರೆ ತೊಗೋಬೇಕು. ಸೊ ಆ ಪಾತ್ರೆಗೆ ನಾವೊಂದು ಎರಡು ಕಪ್ ನೀರು ಹಾಕ್ಕೊಂಡು, ಅಂದರೆ ಅದು ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಟೊಮೊಟೊ ಕಾಯಿ ಮತ್ತು ಬದನೆಕಾಯಿ, ಅದೆರಡು ಬೇಯೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ತೊಗೊಂಡು ಚೆಂದ ಅದು ಕುದಿ ಬರಬೇಕು. ಆ ಕುದಿ ಬಂದ ಮೇಲೆ ನೀರು ಹಾಕಿ ಸಾರಿ ಬದನೆಕಾಯಿನೂ ಮತ್ತು ಟೊಮೊಟೊ ಕಾಯಿನೂ ಹಾಕಿಬಿಟ್ಟು ಆ ನೀರೊಳಗಡೆ ಮತ್ತು ಹಸಿರು ಮೆಣಸಿನ್ಕಾಯಿ ಕೂಡ ಹಾಕಬೇಕು ಅದಕ್ಕೇ. ಸೊ ಹಸಿರು ಮೆಣಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಳ್ಳಿ. ತುಂಬ ಖಾರ ಇತ್ತು, ಈಗ ಎರಡು ಮೆಣಸಿನ್ಕಾಯಿ ಹಾಕಿದ್ರೆ ಖಾರ ಜಾಸ್ತಿ ಆಗುತ್ತೆ ಅನ್ನೋರು ಎಲ್ಲ ಹಾಗೆ. ಇದು ನಮ್ಮ ಮನೇಲಿ ಖಾರ ಇರಲಿಲ್ಲ ಆ ಮೆಣಸಿನ್ಕಾಯಿ, ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೆ. ಸೊ ಈಗ ನೋಡಿ ಈ ಥರ ಅದನ್ನ ಚೆಂದ ಕುದಿಯೋದಕ್ಕೆ ಬಿಡಬೇಕು. ಈಗ ನೋಡಿ ಆಲ್ಮೋಸ್ಟ್ ಕುದ್ದಿದೆ ಅದು. ನಾನು ಅದಕ್ಕೆ ಈಗ ಆಫ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಸಪ್ರೇಟಾಗಿ ತೆಕ್ಕೊಳ್ತಾ ಇದ್ದೀನಿ ಅದನ್ನೆಲ್ಲ, ಅದನ್ನ ಆ ನೀರಿಂದ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ ಬಂದುಬಿಟ್ಟು. ಸೊ ಇವಾಗೆಲ್ಲ ಅದನ್ನ ಸಪ್ರೇಟ್ ಮಾಡ್ಕೊಂಡಾದ್ಮೇಲೆ ಅದನ್ನ ಗ್ರೈಂಡ್ ಮಾಡಬೇಕು. ನಾನು ಈ ಥರ ಎತ್ತಿಟ್ಕೊಂಡು ಸ್ವಲ್ಪ ಆರ್ಲಿಕ್ಕೆ ಬಿಡ್ತಾಯಿದ್ದೀನಿ. ಬಿಸಿ ಬಿಸಿದ್ರಲ್ಲೇ ಗ್ರೈಂಡ್ ಮಾಡೋದು ಬೇಡ ಅಂತ ಹೇಳಿ ಒಂದು ಸ್ವಲ್ಪ ಬೆಚ್ಚಗಿದ್ದಾಗ ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನು ಅಂದರೆ ಇದಕ್ಕೆ ನೀರಿನ ಅವಶ್ಯಕತೆ ಇರೋದಿಲ್ಲ, because ಟೊಮೊಟೊದಲ್ಲೇ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನೀವು ನೀರು ಹಾಕ್ಕೋಬೇಕು ಅನ್ನೋ ನೆಸೆಸಿಟೀಸ್ ಬರೋದಿಲ್ಲ ಇದೆಲ್ಲೂ. ಬೈ ಚಾನ್ಸ್ ನಿಮಗೆ ಅದು ಸ್ವಲ್ಪ ಗಟ್ಟಿ ಆಯಿತು, ನಿಮಗೆ ಸ್ವಲ್ಪ ಚಟ್ನಿ ತೆಳುಗೆ ಬೇಕು ಅಂತ ಹೇಳಿದ್ರೆ ನಾವಲ್ಲಿ ಏನು ಬೇಯಿಸ್ಕೊಂಡಿದ್ವಲ್ಲ ಅದು ಆ ನೀರನ್ನ ನೀವು ಉಪಯೋಗಿಸ್ಕೋಬೋದು. ಬೇರೆ ಯಾವುದು ಬೇರೆ ಹೊಸ ನೀರು ತಗೋ, ಯಾಕೆಂದರೆ ಅದರಲ್ಲಿ ಟೊಮೊಟೊ ರಸ ಅದೆಲ್ಲ ಬಿಟ್ಕೊಂಡಿರುತ್ತೆ. ಆ ಕಾರಣಕ್ಕೆ ನೀವು ಅದೇ ನೀರನ್ನ ಉಪಯೋಗಿಸೋದ್ರಿಂದ ತುಂಬ ಒಳ್ಳೆಯದು ಆ್ಯಂಡ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮತ್ತೆ ಬೇರೆ ನೀರು ಉಪಯೋಗಿಸೋದ್ರಿಂದ ಅಷ್ಟು ಟೇಸ್ಟ್ ಚೆನ್ನಾಗಿರೋದಿಲ್ಲ ಅಂತ ಹೇಳ್ತೀನಿ. ಈಗ ನಾನು ಗ್ರೈಂಡ್ ಮಾಡ್ಕೊಂಬರ್ತೀನಿ. ನೋಡಿ ಆಲ್ರೆಡಿ ಗ್ರೈಂಡ್ ಆಗಿದೆ. ಸೊ ಫೈನ್ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ತರಿ ತರಿ ಥರ ಆ ಥರ ಏನೂ ಮಾಡ್ಕೊಳ್ಳೋ ಹಾಗಿಲ್ಲ. ಚೆನ್ನಾಗಿ ಇದನ್ನು ಪೇಸ್ಟ್ ಥರ ಮಾಡ್ಕೊಂಡು ನೋಡಿ ಈ ಥರ ಬಂದರೆ ಸಾಕು. ಸೊ ನಿಮಗೆ ಆಲ್ಮೋಸ್ಟ್ ಚಟ್ನಿ ಹದಕ್ಕೆ ಬರಬೇಕದು. ಈಗ ಹದ ಬಂದಾದಮೇಲೆ ಈಗ ನೆಕ್ಸ್ಟ್ ಒಗ್ಗರಣೆ ಮಾಡ್ಕೋಬೇಕು. ಅದಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ ನಾನು. ಸೊ ಅದಕ್ಕೆ ನಾನೊಂದು ಎರಡರಿಂದ ಮೂರು ಸ್ಪೂನಷ್ಟು ಆಯಿಲು, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಕೊಕೊನೆಟ್ ಆಯಿಲ್ ಯೂಸ್ ಮಾಡೋದು ಮನೆಯಲ್ಲಿ. ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ then more thing, ಈ ಚಟ್ನಿ ಮಾಡಿ ಮಾಡೋದನ್ನ ನಿಮಗೆ ಹೇಳ್ತಾ ಇದ್ದೀನಲ್ಲ, ಆ್ಯಕ್ಚುಲಿ ಮಲೆನಾಡು ಸೈಡಲ್ಲಿ ತುಂಬ ಮಾಡ್ತಾರೆ ಈ ಚಟ್ನಿನ.
ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ರೊಟ್ಟಿ ಜೊತೆಗೆ ದೋಸೆ, ಸೊ ಇದ್ರ ಜೊತೆಗೆಲ್ಲ ತಿನ್ನೋದಕ್ಕೆ ಆ್ಯಂಡ್ then ಅನ್ನದ ಜೊತೆಗೂ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ನೀವು ಟ್ರೈ ಮಾಡಿ ಗೊತ್ತಾಗುತ್ತೆ ಒಂದು ಸತಿ ಹೇಗಿದೆ ಅಂತ ಹೇಳಿ. ನೋಡಿ, ಈಗ ಆಯಿಲ್ ಫುಲ್ ಎಲ್ಲ ಇದಾಗಿದೆ, ಸೊ ಕಾಯ್ದಿದೆ. ಈಗ ನಾನು ಸಾಸಿವೆ ಹಾಕ್ತಾಯಿದ್ದೀನಿ ಬಂದುಬಿಟ್ಟು. ಅದು ನಾರ್ಮಲಾಗಿ ನೀವು ಹೇಗೆ ಒಗ್ಗರಣೆಗಳೆಲ್ಲ ಮಾಡ್ಕೊಳ್ತೀರೋ ಸೇಮ್ ಅದೇ ಥರನೇ, ಏನು ಬೇರೆ ಥರ ಏನಿಲ್ಲ, ಬಟ್ ಸಿಂಪಲ್ ಅಷ್ಟೇ. ಹಾಗೆ ನಾನು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ತೀನಿ. ಕಡಲೆಬೇಳೆ ನಾನು ಸ್ವಲ್ಪ ಜಾಸ್ತಿ ಹಾಕ್ತಿದ್ದೀನಿ. ಏನಕ್ಕೆ ಅಂತಂದರೆ ಆ ಚಟ್ನಿನಲ್ಲಿ ನೀವು ತಿನ್ಬೇಕಾದ್ರೆ ಸ್ವಲ್ಪ ಕಡಲೆಬೇಳೆ ಬಾಯಿಗೆ ಸಿಕ್ಕಿದಾಗ ಟೇಸ್ಟ್ ಬೇರೆಯೇ ಕೊಡುತ್ತೆ ನಿಮಗೆ ಆ ಕಡಲೆಬೇಳೆ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ ಆ ಕಡಲೆಬೇಳೆ ತಿನ್ನೋದ್ರಿಂದ. ಸೊ ಆ ಕಾರಣಕ್ಕೆ ಅಂದರೆ ನಮಗೆ ತುಂಬ ಇಷ್ಟ, ನಾನು ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ನೀವು ಚಾಯ್ಸ್, ಅದು ನಿಮ್ಮ ಆಪ್ಷನ್. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ, ಬೇಡ ಅಂದರೆ ಹಾಕ್ಕೊಳ್ದಲೇ ಇರ್ಬೋದು ನೀವು, ಅದು ನಿಮಗೆ ಬಿಟ್ಟಿರೋದು. ಹಾಗೆಯೇ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಅಷ್ಟೇ, ಮಕ್ಕಳೆಲ್ಲ ತಿನ್ನಲ್ಲ ಅಂತಂದಾಗ ನೀವೇನು ಮಾಡಿ ಅಂದರೆ ಆ ಚಟ್ನಿ ಜೊತೆಗೆ ನೀವು ತಿನ್ನಿಸ್ಬಿಡಿ. ಅದು ಗ್ರೀನ್ ಇರೋದ್ರಿಂದ ಇದು ಗ್ರೀನ್ ಆಗುತ್ತೆ, ಗೊತ್ತಾಗೋದಿಲ್ಲ. ಈ ಕಾಯಿ ಚಟ್ನಿಲೆಲ್ಲ ಆದರೆ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಏನೂ ಇದಾಗೋದಿಲ್ಲ, ಆರಾಮಾಗೆ ತಿನ್ಬೋದು ಅದನ್ನು. ಟೇಸ್ಟ್ ಕೂಡ ನಿಮಗೆ ಆ ಚಟ್ನಿ ಜೊತೆಗೆ ಕರ್ಬೇವಿನ ಸೊಪ್ಪು ತಿನ್ಬೇಕಾದ್ರೆ ಟೇಸ್ಟ್ ಗೊತ್ತೇ ಆಗೋದಿಲ್ಲ. ಹಾಗೆ ಹಾಗೆ ನಾನು ಇವಾಗ ಹೇಗೆ ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಅದನ್ನು ನಾನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಾರ್ಮಲಾಗಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ ಆನಿಯನ್ನ. ಅದು ಫ್ರೈ ಮಾಡ್ಕೊಳ್ಬೇಕಾದ್ರೆ ನಾನು ಆಲ್ಮೋಸ್ಟ್ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕೇ ಹಾಕ್ತೀನಿ. ನಾನು ಉಪ್ಪು ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಫ್ರೈ ಮಾಡ್ಕೊಂಡಾದಮೇಲೆ ನಿಮಗೇನು ತುಂಬ ಫ್ರೈ ಮಾಡಬೇಕು ಅಥವಾ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಆ ಥರ ಇಲ್ಲ, ನಾರ್ಮಲಾಗಿ ನೀವೆಲ್ಲ ಹೇಗೆ ಮಾಡ್ಕೊಳ್ತೀರ ಅದೇ ಥರ ಫ್ರೈ ಇದ್ದರೆ ಸಾಕು ಅದಕ್ಕೆ. ಮತ್ತು ಇದಕ್ಕಿನ್ನೇನೂ ಹಾಕೋ ನೆಸೆಸಿಟೀಸ್ ಇಲ್ಲ. ಅಂದರೆ ಬೇರೆ ಏನೋ ಹುಣಸೆಹಣ್ಣಾಗಲಿ ಅಥವಾ ಬೇರೆ ಟೊಮೊಟೊ ಹೆಚ್ಚು ಹಾಕೋದಾಗಲಿ ಅರಿಶಿನ ಪುಡಿ ಇದು ಯಾವುದೂ ನೆಸೆಸಿಟೀಸ್ ಬರೋದಿಲ್ಲ. ಜಸ್ಟ್ ಇಷ್ಟ ಆಗಿದ ತಕ್ಷಣವೇ ನೀವು ಮಾಡಬೇಕಾಗಿರೋದು ನೆಕ್ಸ್ಟ್ ಕೆಲಸ ಒಂದೇ, ನಾವು ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಇದಕ್ಕೆ ಹಾಕೋದು. ಟೊಮ್ ಯಾವಾಗ ಈರುಳ್ಳಿ ಫ್ರೈ ಆಗಿದೆ ಅನಿಸುತ್ತೋ ಆವಾಗ ನಾವು ಟೊಮೊಟೊ ಪೇಸ್ಟ್ ಏನು ಇಟ್ಕೊಂಡಿದ್ವಿ ಅದಷ್ಟನ್ನು ಅದಕ್ಕೆ ಹಾಕ್ಕೋಬೇಕು. ಅದನ್ನ ಹಾಕ್ಕೊಂಡು ಆ್ಯಂಡ್ then ಇದನ್ನು ಹೇಗಿದ್ರು ನಾವು ಬಾಯ್ಲ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಜಾಸ್ತಿ ಮತ್ತೆ ನಾವು ಅದನ್ನು ಕುದಿಸೋ ನೆಸೆಸಿಟೀಸ್ ಇಲ್ಲ ಇದರಲ್ಲಿ. ಜಸ್ಟ್ ಒಂದು ಕುದಿ ಬಂದರೆ ಸಾಕು ಅಷ್ಟೇ. ನಾ ಅದನ್ನು ಚೆಂದ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದೇ ಒಂದು ಕುದಿ ಬಂದರೆ ಚಟ್ನಿ ರೆಡಿ. ಆ್ಯಕ್ಚುಲಿ ತುಂಬ ಈಸಿ ಆ್ಯಂಡ್ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ, ಆ್ಯಕ್ಚುಲಿ ನಿಜ ನಿಮಗೆ ಗೊತ್ತಾಗುತ್ತೆ ಎಷ್ಟು ಟೇಸ್ಟ್ ಇದೆ ಅಂತ ಹೇಳಿ. ತುಂಬ ಜನ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗೆ ಇದು ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು ಮಾಡೋದು ಹೇಗೆ ಅಂತ ಹೇಳಿ. ಹಾಗಾಗಿ ನೋಡಿ, ಈಗ ನೀವು ಅಪ್ಪಲ ಅದಕ್ಕೆ ಎಷ್ಟು ಉಪ್ಪು ಬೇಕು ಅಂತ ಇವಾಗ ನೀವು ಫೈನಲಲ್ಲಿ ಹಾಕ್ಕೋಬೋದು. ಹಾಕ್ಕೊಂಡು ನೀವು ಟೇಸ್ಟ್ ನೋಡಿ ಮತ್ತೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋಬೋದು ಬಂದು. ನಾನು ಎಲ್ಲೂ ಮಧ್ಯದಲ್ಲಿ ಹಾಕಿಲ್ಲ, ಆವಾಗ ಈರುಳ್ಳಿ ಫ್ರೈ ಮಾಡ್ಬೇಕಾದ್ರೆ ಹಾಕಿದ್ದವಳು, ಇವಾಗ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ ಅಷ್ಟೇ. ಮಧ್ಯದಲ್ಲಿ ಎಲ್ಲೂ ನಾನು ಉಪ್ಪು ಆ್ಯಡ್ ಮಾಡಿಲ್ಲ. So tomato chutney is ready.
ನಮ್ಮ ಮನೇಲಿ ನಾನು ನೀರು ದೋಸೆ ಜೊತೆಗೆ ಇವತ್ತು ಮಾಡಿದ್ದೆ. ಸೊ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ನನ್ನ ಹಸ್ಬೆಂಡಿಗೆ, ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ. ಆ್ಯಂಡ್ then ಸ್ವಲ್ಪ ಖಾರ ಕಮ್ಮಿ ಇದ್ರೂ ತಿನ್ಬೋದು, ಖಾರ ಜಾಸ್ತಿ ಇದ್ರೂ ಈ ಚಳಿಗೆ ಖಾರ ಖಾರವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ನೀವು ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ then ಇಷ್ಟ ಆಗಿದ್ದರೆ.